ನಮಸ್ಕಾರ, ನಾನು ನಿಮ್ಮ Tech Abhya. ಹೇಗಿದ್ರಿ ಎಲ್ಲರೂ? ಚೆನ್ನಾಗಿದ್ರಿ ಅಂತ ಭಾವಿಸ್ತೀನಿ. ಆ್ಯಂಡ್ ತುಂಬ ವರ್ಷಗಳ ನಂತರ ಐಫೋನ್ ಅವರ ಒಂದು ಎಸ್ ಇ ಮಾಡೆಲನ್ನು ಲಾಂಚ್ ಆಗ್ತಿದೆ. ಕೆಲವು ಹಲವಾರು ವರ್ಷಗಳಾಗೋಯಿತು, ಎಸ್ ಇ ಅವರ ಯಾವುದೇ ಮಾಡೆಲ್ ಕೂಡ ಲಾಂಚ್ ಆಗಿರಲಿಲ್ಲ. ಸೊ ಈಗ iPhone S E four ಅನ್ನುವಂಥ ಒಂದು ಮಾಡೆಲನ್ನು ಲಾಂಚ್ ಮಾಡ್ತೀವಿ ಅಂತ ಮಾರ್ಕೆಟಲ್ಲಿ ಹೆವಿ ಸೌಂಡ್ ಮಾಡ್ತಿದೆ. ಅದು ಎಷ್ಟರ ಮಟ್ಟಿಗೆ ಸುಳ್ಳು, ಎಷ್ಟರ ಮಟ್ಟಿಗೆ ನಿಜ ಅನ್ನೋದು ಗೊತ್ತಿಲ್ಲ. ಆದರೆ ಸ್ಪೆಸಿಫಿಕೇಶನ್ಗಳೆಲ್ಲ ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ನೀವು ಗಮನಿಸಿರ್ಬೋದು.
Six point one O L E D display ಇರುವಂಥದ್ದು ಮತ್ತು ಸಿಕ್ಸ್ಟಿ ಹರ್ಟ್ಸ್ ರಿಫ್ರೆಶ್ ರೇಟನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಡಿಸ್ಪ್ಲೇಯಲ್ಲೂ ಕೂಡ ನಾಚನ್ನು ಕೊಟ್ಟಿರುವಂಥದ್ದು. ಆ್ಯಂಡ್ ಫೇಸ್ I D ಇದೆ. ಅಲ್ಯೂಮಿನಿಯಂ ಅಲ್ಯೂಮಿನಿಯಂ ಡಿಸೈನಲ್ಲಿ ಬಿಲ್ಡ್ ಆಗಿದೆ. ಆ್ಯಂಡ್ ಎ ಏಯ್ಟೀನ್ ಚಿಪ್ ಸೆಟ್ಟನ್ನು ಕೊಟ್ಟಿದ್ದಾರೆ ಈಗಾಗಲೇ ಹೇಳಿದಾಗೆ. And eight G B RAM, Apple intelligence and single forty eight M P camera ಇರುವಂಥದ್ದು.
ಈ ರೀತಿ ಸ್ಪೆಸಿಫಿಕೇಶನ್ ಇದೆ. ಅಂಡ್ ಬ್ಯಾಕ್ ಕೂಡ ನೀವು ನೋಡ್ಬೋದು, ಗ್ಲಾಸ್ ಅಲ್ಲಿ ಬಿಲ್ಡ್ ಆಗಿರುವಂತದ್ದು ಅಂತ ಹೇಳ್ತಿದ್ದಾರೆ. ಅಂಡ್ ಸ್ಕ್ರೀನ್ ಕೂಡ ಅಂಡ್ ಏನ್ ಡಿಸ್ಪ್ಲೇ ಬರುತ್ತೆ ಅದು ನಿಮಗೆ iPhone fifteen pro, sixteen, fifteen ಅಲ್ಲಿ ಆಫ್ಟರ್ ಫಿಫ್ಟೀನ್ ಸೀರೀಸ್ ಏನ್ ಬರ್ತಿದೆ ಅದೇ ರೀತಿ ಸೇಮ್ ಬರ್ತಿರುವಂತದ್ದು. ಅಂಡ್ ಬ್ಯಾಕ್ ಅಲ್ಲಿ ನಿಮಗೆ ಒಂದೇ ಸಿಂಗಲ್ ಕ್ಯಾಮ್ರಾ ಸಿಗ್ತಾ ಇದೆ. ಅಂಡ್ ಮೊದಲೆಲ್ಲ ಸೆವೆನ್ ಏಟ್ ಮಾಡೆಲ್ಗೆ ಅಂಡ್ ಸಿಕ್ಸ್ ಮಾಡೆಲ್ಗೆ ಅಂಡ್ ಎಸ್ ಇ ಮಾಡೆಲ್ಗೆ ಯಾವ ರೀತಿ ಸಿಂಗಲ್ ಕ್ಯಾಮೆರಾ ನಾಚ್ ಇರ್ತಿತ್ತು, ಅದೇ ರೀತಿ ಸಿಂಗಲ್ ಕ್ಯಾಮ್ರಾ ಬರ್ತಿರ್ತದೆ ಬರುತ್ತೆ. ಅಂಡ್ ಸಿಂಗಲ್ ಕ್ಯಾಮ್ರಾ ಅಂದಮೇಲೆ ಇದಕ್ಕೆ ವೈಡ್ ಆಂಗಲ್ ಕೊಡೋದು ಡೌಟ್ ಅಂತ ಅನ್ಸುತ್ತೆ. ಸಿನಿಮ್ಯಾಟಿಕ್ ಕೊಡ್ಬೋದು ಮೇ ಬಿ, ಅಂಡ್ ವೈಡ್ ಕೊಡೋದು ಡೌಟ್ ಅಂತ ಅನ್ಸುತ್ತೆ. ಯಾಕಂದ್ರೆ ಒಂದೇ ಸಿಂಗಲ್ ಕ್ಯಾಮ್ರಾ ಇರೋದ್ರಿಂದ. ಸೊ ಅದು ನಾರ್ಮಲ್ ಕ್ಯಾಮ್ರಾ ಆಗಿರುತ್ತೆ. ಅಂಡ್ ಇದರ ಪ್ರೈಸ್ ತುಂಬಾ ಮಾರ್ಕೆಟಲ್ಲಿ ಸದ್ದಾಗ್ತಿರುವಂಥದ್ದು. ಆ, ಕೆಲವೊಬ್ರು ಫೋರ್ಟಿ ತೌಸಂಡ್ ಲಾಂಚ್ ಆಗ್ಬೋದು ಅನ್ನೋ ಎಸ್ಟಿಮೇಷನ್ ಮಾಡ್ತಿದ್ದಾರೆ. ಅಂಡ್ ಕೆಲವೊಬ್ರು ಫೋರ್ಟಿಯಿಂದ ಫೋರ್ಟಿ ಫೈವ್ ಇಂದ ಫಿಫ್ಟಿ ತೌಸಂಡ್. ಅಕಸ್ಮಾತ್ ಆಗಿ ಎಲ್ಲಾದ್ರೂ ಫೋರ್ಟಿ ತೌಸಂಡ್ಗೆ ಲಾಂಚ್ ಆಯ್ತು ಅಂತ ಅಂದ್ರೆ ಎಷ್ಟೋ ಎಷ್ಟೋ ಜನ ಆಂಡ್ರಾಯ್ಡ್ ಯೂಸರ್ಸು ಐಫೋನಿಗೆ ಸ್ವಿಚ್ ಆಗ್ಬಿಡ್ತಾರೆ, ಆಯ್ತಾ? ಯಾಕಂತ ಅಂದ್ರೆ ನೋಡಿ, ನೀವು ಒಂದು ಒಳ್ಳೆ ಆಂಡ್ರಾಯ್ಡ್ ಮೊಬೈಲ್ ಬೇಕು ಅಂತ ಅಂದ್ರೆ ಕಡಿಮೆ ಅಂದ್ರೂ ನಲ್ವತ್ತು ಸಾವಿರ ಬೇಕು, ಆಯ್ತಾ? ಯಾಕಂದ್ರೆ ಇವಾಗ ನಾನು ಒಳ್ಳೆ ಮೊಬೈಲ್ ಆಂಡ್ರಾಯ್ಡ್ ಅಲ್ಲಿ ವಿವೋ ಅವ್ರದ್ದೇ ಸ್ಟಾರ್ಟಿಂಗ್ ಮೂವತ್ತೈದು ಸಾವಿರ ಮಾಡಿದ್ದಾರೆ. ಒಳ್ಳೆ gaming phone, powerful, heavy powerful ಬೇಕು ಅಂತಂದ್ರೆ ಮೂವತ್ತೈದರಿಂದ ನಲ್ವತ್ತು ಸಾವಿರ ಬೇಕೇ ಬೇಕು. ಇನ್ನು ಅದಕ್ಕಿಂತ ಒಳ್ಳೆ ಕ್ಯಾಮೆರಾ, ಅದಕ್ಕಿಂತ ಒಳ್ಳೆ ಒಂದು ಪವರ್ಫುಲ್ ಪ್ರೊಸೆಸರ್ ಇರುವಂಥದ್ದು ಒಂದು ಒಳ್ಳೆ ಮೊಬೈಲ್ ಬೇಕು ಅಂತ ಅಂದ್ರೆ ಕಡಿಮೆ ಅಂದ್ರೆ ನಿಮ್ಗೆ ಎಪ್ಪತ್ತರಿಂದ ಎಪ್ಪತ್ತರಿಂದ ಎಂಬತ್ತು ತೊಂಬತ್ತು ಸಾವಿರ ಬೇಕೇ ಬೇಕು. ಇವಾಗ ನೋಡಿ, I Samsung S twenty three series ಆಗಿರ್ಬೋದು, ಅಲ್ಟ್ರಾ ಸೀರೀಸ್ ಬಿಟ್ಬಿಡಿ, S twenty three, twenty three plus, S twenty three, twenty three plus, twenty four, twenty three four plus, ಇವೆಲ್ಲ ಯಾವುದೇ ಬೇಕು ಅಂತ ಅಂದ್ರೆ ನಿಮಗೆ ಒಂದು ಆಲ್ಮೋಸ್ಟ್ ಒಂದು ಅರವತ್ತರಿಂದ ಎಂಬತ್ತು ಸಾವಿರ ಬಜೆಟ್ ಬೇಕೇ ಬೇಕು. ಸೊ ಅದು ಪರ್ಚೇಸ್ ಮಾಡೋಕ್ಕಿಂತ ಜನ ನಲವತ್ತು ಸಾವಿರಕ್ಕೆ ಒಂದು ಒಳ್ಳೆ ಪವರ್ಫುಲ್ ಚಿಪ್ಸೆಟ್ ಸಿಗ್ತದೆ. A Bionic chipset A eighteen Bionic chipset ಸಿಗ್ತದೆ. ಒಂದು ಒಳ್ಳೆ ಪವರ್ಫುಲ್ ಚಿಪ್ಸೆಟ್ ಅಂತ ಹೇಳ್ಬೋದು. ಯಾಕಂದ್ರೆ ರೀಸೆಂಟ್ಲಿ ಈ ಚಿಪ್ ಇವರು ಸಿಕ್ಸ್ಟೀನ್ ಪ್ರೋಗೂ ಕೂಡ, ಸಿಕ್ಸ್ಟೀನ್ ಸೀರೀಸ್ಗೂ ಕೂಡ ಕೊಟ್ಟಿದ್ದಾರೆ A eighteen Bionic chip. So ಒಳ್ಳೆ ಪವರ್ಫುಲ್ ಚಿಪ್ಸೆಟ್ ಪ್ರೊಸೆಸರ್ ಅಂತ ಹೇಳ್ಬೋದು. ಸೊ ಇಷ್ಟು ಒಳ್ಳೆ ಪ್ರೊಸೆಸರ್ ನಲ್ವತ್ತು ಸಾವಿರಕ್ಕೆ ಸಿಗ್ತಿರ್ಬೇಕಾದ್ರೆ ಅಂಡ್ ಐಫೋನ್ ಸಿಗ್ತಿರ್ಬೇಕಾದ್ರೆ ಯಾರು ಬಿಡಲ್ಲ ಹೇಳಿ? ಸೊ ಹೇಳಕ್ಕಾಗಲ್ಲ, ಆಯ್ತಾ? ಒಂದು ನಲ್ವತ್ತು ಸಾವಿರ ಇಂದ ನಲ್ವತ್ತೈದು ಸಾವಿರ ಬಜೆಟಲ್ಲಿ iPhone S E four launch ಆಯಿತು ಅಂತ ಅಂದರೆ ಹೆವಿ ಜನ ಹೆವಿ ಜನ ಸ್ವಿಚ್ ಆಗ್ಬಿಡ್ತಾರೆ ಐಫೋನ್ಗೆ. ಸೊ ಹೋಪ್ ಎಲ್ಲರೂ ಕಾಯ್ತಾ ಇದ್ದೀವಿ. ಯಾವಾಗ ಲಾಂಚ್ ಆಗುತ್ತೆ ಗೊತ್ತಿಲ್ಲ. ಆ್ಯಂಡ್ ಲಾಂಚ್ ಆದರೆ ತುಂಬ ಬೇಗ ಲಾಂಚ್ ಆಗ್ಬೋದು. ಆ, ಕೆಲವು ಮಾಹಿತಿಗಳ ಪ್ರಕಾರ ಇದೇ ಒಂದು ಎಂಟರಿಂದ ಹತ್ತು ದಿನ ಒಳಗೆ, ಇನ್ನೂ ಎಂಟರಿಂದ ಹತ್ತು ದಿನ ಒಳಗೆ ಲಾಂಚ್ ಆಗ್ಬೋದು, ಆಯ್ತಾ? ಫೆಬ್ರವರಿ ಎಂಡ್ ಒಳಗೆ ಅಥವಾ ಮಾರ್ಚ್ ಫಸ್ಟ್ ವೀಕಲ್ಲಿ ಲಾಂಚ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಲಾಂಚ್ ಆದಮೇಲೆ ನಿಮ್ಗೆ ಮತ್ತೊಂದು ಸರಿ ರಿವ್ಯೂ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಎಷ್ಟು ಇನ್ಫಾರ್ಮೇಟಿವ್ ಆಗಿತ್ತು ಆ್ಯಂಡ್ ನಿಮಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡೋದು ಮರಿಬೇಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾಕಂದರೆ ನಮ್ಮ ವಿಡಿಯೋ ನೋಡ್ತಿರುವಂಥ ನೈಂಟಿ ನೈನ್ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂವರೆಗೂ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಒಳ್ಳೆಯ ವಿಡಿಯೋ ಜೊತೆಗೆ ಸಿಗ್ತೀನಿ. ಸಿಗೋಣ, ಬಾಯ್.